ಕ್ರೀಡಾಪಟುಗಳಾಗಿರುವಂಥ ಶ್ರೀ ಅನಿರುದ್ಧ ಅವರೇ, ಹಾಗೂ ಅಳಿಯನ ಪುಸ್ತಕವನ್ನು ಬಿಡುಗಡೆ ಮಾಡಲಿಕ್ಕೆ ಬಂದಿರುವಂಥ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವರೇ, ಮತ್ತು ಇದನ್ನು ಬಹಳ ಸೊಗಸಾಗಿ ಮುದ್ರಿಸಿದಂಥ ಜಮೀಲ್, ಹಾಗೂ ನನ್ನ ಹಳೆಯ ಸಹೋದ್ಯೋಗಿಗಳು ಬಹಳ ಮಂದಿ ಇದ್ದಾರೆ ಇಲ್ಲಿ. ನಾವೆಲ್ಲ ಸಿನಿಮಾ ರಿಪೋರ್ಟರ್ ಆಗಿದ್ದಾಗ ಈ ಮನೆಗೆ ವರದಿ ಮಾಡಲಿಕ್ಕೆ ಬರ್ತಾ ಇದ್ವಿ. ಆಗ ಸ್ಟಾರ್ ಮತ್ತು ಪತ್ರಕರ್ತರ ನಡುವೆ ಇಷ್ಟು ಅಗಾಧವಾದ ಕಂದರ ಇರಲಿಲ್ಲ. ಯಾವ ಬೇಕಾದ್ರೂ ಬರ್ಬೋದಿತ್ತು. ಒಂದು ನಾಕ್ ಮಾಡಿದರೆ ವಿಷ್ಣುವರ್ಧನ್ ಅವರೇ ಬಂದು ಬಾಗಿಲು ತೆಗೆದು ಕೂತ್ಕೊಂಡು ದಿನಗಟ್ಟಲೆ ಕೂತಿದ್ದೀವಿ ಇಲ್ಲಿ. ಅಮ್ಮನ ಕೈಯಲ್ಲಿ ಊಟ ಮಾಡಿದ್ವಿ. ಒಂದೇ ಡೈನಿಂಗ್ ಟೇಬಲಲ್ಲಿ ಅವರೇ ಒಳ್ಳೆಯ ಅನ್ನ ರಸಂ ಮಾಡಿ ಬಡಿಸ್ತಾ ಇದ್ರು. ಅಂಥ ಒಂದು ಆ ಮನೆಗೆ ಇವತ್ತು ಮತ್ತೆ ಬಂದಿದ್ದೀನಿ. ನನ್ನ ಹಳೆಯ ಗೆಳೆಯ ಏನು ಪತ್ರಕರ್ತರಿದ್ದಾರೆ, ನೇಮಿಚಂದ್ರ ಮೇಡಮ್ ಇದ್ದಾರೆ, ದತ್ತಾತ್ರೇಯ ಅಂತ ಲೇಖಕರಿದ್ದಾರೆ, ಎಚ್ ಡಿ ಮೂರ್ತಿಯವರಿದ್ದಾರೆ. ಹೀಗೆ ಹಲವಾರು ಮಂದಿ ಈ ಮಧ್ಯೆ ನನಗೆ ಇವತ್ತು ಅನಿಸುತ್ತೆ ಏನಂದರೆ, ಅನಿರುದ್ಧ ಭಾಳ ಚೆನ್ನಾಗಿ ಮಾತಾಡಿದರು. ಆ ಪುಸ್ತಕವನ್ನು ಯಾ ಹೇಗೆ ಬರೆದೆ ಅಂತ ಒಬ್ಬ ಲೇಖಕನಾಗಿ ಒಂದು ಪುಸ್ತಕ ರೂಪುಗೊಂಡ ಬಗೆಯನ್ನು ಭಾಳ ಚೆನ್ನಾಗಿ ಹೇಳಿದರು. ನನಗೆ ಗೊತ್ತಿತ್ತು ಅನಿರುದ್ಧಲ್ಲಿ ಈ ಥರ ಪ್ರತಿಭೆ ಇದೆ ಅಂತ. ಯಾಕಂದ್ರೆ ನಾನು ಇವರೆಲ್ಲ ನೋಡಿ ಸುಮಾರು ಮೂವತ್ತು ವರ್ಷ ಆಗಿರ್ಬೋದು ಅಥವಾ ಇಪ್ಪತ್ತೈದು ವರ್ಷ ಆಗಿರ್ಬೋದು. ಇವರು ಮತ್ತು ಇವರ ತಂಗಿ ಅರುಂಧತಿ ಜತ್ಕರ್ ಇಬ್ಬರು ಕೂಡ ಒಂದು ಯಂಗ್ ಪ್ರತಿಭೆಗಳಾಗಿ ಕನ್ನಡಕ್ಕೆ ಬಂದವರು. ಇವರು ನಾಟಕಗಳು ಮಾಡ್ತಾಯಿದ್ರು, ಅವರು ಸೀರಿಯಲ್ಗಳೆಲ್ಲ ಮಾಡ್ತಾಯಿದ್ರು. It was a such a brilliant ಏನೋ ಬ್ರದರ್ ಆ್ಯಂಡ್ ಸಿಸ್ಟರ್. ಆಗ ಸುಮಾರು ನಾನಾಗ ಸೀರಿಯಲ್ ಬರೀತಾ ಇದ್ದೆ. ಹೀಗಾಗಿ ನಮ್ಮ ಅವ್ರ ಹತ್ರ ಬಹಳಷ್ಟು ಸಲ ಮಾತಾಡಿದ್ದೆ. ನಾನು ಬರೆದಂಥ ಸೀರಿಯಲಲ್ಲಿ ಕೂಡ ಅವರು ಆ್ಯಕ್ಟ್ ಮಾಡಿದ್ದಾರೆ. ಹೀಗೆ ಒಂದು ಸಂಬಂಧ. ಆಮೇಲೆ ಅನಿರುದ್ಧ ಅವರ ಮನೆಗೆ ನಾನು ಹಿಂದೆ ಕೂಡ ಲೇಖನಗಳನ್ನು ತಗೊಂಡೋಗಿ, ಇಂಟರ್ವ್ಯೂ ತಗೊಂಡೋಗಿ ಅವ್ರ ಮನೆಗೆ ಬರ್ತಿದ್ದೆ. ಜೆ ಪಿ ನಗರದಲ್ಲಿ ಅವ್ರ ಮನೆ ಇದ್ದಾಗ ಅವರ ಅಮ್ಮ ಕೂಡ ನನಗೆ ಊಟ ಹಾಕಿದ್ದಾರೆ. ಅವ್ರ ತಾಯಿ ಕೂಡ ಒಳ್ಳೆಯ ಚಪಾತಿ ಮತ್ತು ಪಲ್ಯ ಮಾಡಿ ಮರಾಠಿ ಸ್ಟೈಲ್ ಊಟ ಹಾಕಿದ್ರು. ಸೊ ಇದೆಲ್ಲ ನೆನಪಿಸ್ಕೊಳ್ತಾ ಇವತ್ತು ನನಗೆ ಈ ಮನೆಯ ಒಂದು ವಿಶಿಷ್ಟವಾದ ಏನು ಗುಣ ಇದೆ ಅಂತ ಅನಿಸುತ್ತೆ. ಅನುಬಂಧ ಇದೆ, ಗುಣ ಇದೆ. ಅಂದರೆ ಒಂದು ಸ್ಥಳ ಮಹಿಮೆ ಅಂತಿದೆಯಲ್ಲ, ನನಗೆ ಒಂದು ಜ್ಞಾಪಕ ಬರುತ್ತೆ. ಒಂದ್ಸಲ ವಿಷ್ಣು ಇಲ್ಲಿಗೆ ಬಂದಿದ್ದೆ, ಪುಸ್ತಕಗಳ ಬಗ್ಗೆ ಮಾತಾಡ್ತಾ ಇದ್ವಿ. ನನ್ನ ಒಂದು ಪುಸ್ತಕ ಬಿಡುಗಡೆ ಆದಾಗ ಅದನ್ನು ಕೊಡ್ಲಿಕ್ಕೆ ಬಂದಿದ್ದೆ. ಆಗ ವಿಷ್ಣು ಸರ್ ಹೇಳಿದ್ರು, ನಾನು ಒಂದು ಪುಸ್ತಕ ಬರೆದಿದ್ದೀನಿ ಅಂತ. ಸರ್ ನಾನು ನೋಡ್ತೀನಿ ಅಂತ ಹೇಳಿದೆ. ಏ ಹಾಗೆಲ್ಲ ನೋಡೋಕ್ಕಾಗಲ್ಲ, ಅದು ನಾನು ಯಾರಿಗೂ ಕೊಡಲ್ಲ ಅದು ಅಂತೇಳಿ ಅವ್ರ ಡ್ರೈವರ್ ರಾಧಾ ಅಂತಿದ್ರು, ರಾಧಾಕೃಷ್ಣ ಅಂತ. ರಾಧಾ ಸೂಟ್ ಕೇಸ್ ತಗೊಂಬ ಅಂತ ಹೇಳಿದ್ರು. ಅವ್ರು ಹೋಗಿ ಆ ಸೂಟ್ ಕೇಸ್ ತಗೊಂಬಂದರು. ಅದಕ್ಕೆ ಬೀಗ ಹಾಕಿ ಅದರೊಳಗೆ ಒಂದು ಡೈರಿನಲ್ಲಿ ಬರೆದಿಟ್ಟಿದ್ರು ಅವರು. ಅಂದರೆ ಅದನ್ನು ಯಾರಿಗೂ ತೋರಿಸದೆ. ಅದರಲ್ಲಿ ಐದಾರು ಲೇಖನಗಳನ್ನು ಅಲ್ಲೇ ಓದಿದೆ ನಾನು. ಅಲ್ಲಿ ಒಂದು ಆರ್ಟಿಕಲ್ ನನಗೆ ಭಾಳ ಚೆನ್ನಾಗಿ ಜ್ಞಾಪಕ ಇದೆ. ಮಮಕಾರ ಮತ್ತು ಅಹಂಕಾರ ಅಂತ ಹೇಳುವ ಒಂದು ಸಬ್ಜೆಕ್ಟ್ ಬಗ್ಗೆ ಬರೆದಿದ್ರು. ಹೇಗೆ ಒಬ್ಬ ನಟನಾದವನು ಮನೆಯಲ್ಲಿದ್ದಾಗ ಮಮಕಾರವನ್ನು ಬಯಸ್ತಾನೆ ಮತ್ತು ಹೊರಗಡೆ ಅಡಿಟ್ಟ ತಕ್ಷಣ ಒಂದು ಅಹಂಕಾರವನ್ನು ಮುತ್ತಿಕೊಳ್ಳುತ್ತೆ. ಅದರಿಂದ ಪಾರಾಗುವುದು ಬಹಳ ಹೇಗೆ ಮುಖ್ಯ ಆಗುತ್ತೆ. ಅಂದರೆ ಲಕ್ಷಾಂತರ ಅಭಿಮಾನಿಗಳಿರ್ತಾರೆ ಹೊರಗಡೆ, ಅವ್ರು ನೋಡಿದಾಗ ಒಂದು ಅಹಂ ಬರುತ್ತೆ. ನಟನಿಗೆ ಆ ಅಹಂ ಇರಬಾರ್ದು, ಅದನ್ನು ಮೀರುವುದು ಹೇಗೆ ಅಂತ ಭಾಳ ಚೆನ್ನಾಗಿ ಬರೆದಿದ್ರು. ಯಾಕಂದರೆ ಇದು ಯಾವುದು ಅಂದರೆ ಅವರಲ್ಲಿ ಒಂದು ಮಾತಿತ್ತು, ಯೋಗ ಮತ್ತು ಯೋಗ್ಯತೆ ಅಂತ ಹೇಳಿ.
ನನಗೆಲ್ಲ ಬಂದಿದ್ದು ಯೋಗದಿಂದ ಅಂತ ಹೇಳುವ ವಿನಯ ಅವರಲ್ಲಿತ್ತು. ಯೋಗ್ಯತೆಯಿಂದ ಬಂದಿದ್ದಲ್ಲ, ಯೋಗದಿಂದ ಬಂದಿದ್ದಂತ ಅದನ್ನೆಲ್ಲ ಅದರಲ್ಲಿ ಬರ್ಕೊಂಡಿದ್ರು ಒಂದು ಐದಾರು ಲೇಖನಗಳಲ್ಲಿ. ನನಗೆ ತ- ಅದನ್ನು ಓದಿ ನಿಜವಾಗ್ಲೂ ರೋಮಾಂಚಿತನಾಗಿದ್ದೆ. ಆ ಪುಸ್ತಕ ಬಹುಶಃ ಅವ್ರು ಇದ್ದಿದ್ರೆ ಬಿಡುಗಡೆ ಆಗ್ತಿತ್ತೋ ಏನೋ ಮುಂದೆ. ಅವರನ್ನು ಒಲಿಸೋದು ಕಷ್ಟ ಇತ್ತು ಅವ್ರಿಗೆ, ಭಾಳ ಸುಲಭವಾಗಿ ಹೇಳ್ತಿರ್ಲಿಲ್ಲ. ನಾವು ಆತ್ಮಕಥೆ ಬರೀಲಿಕ್ಕೆ ಹೇಳ್ತಿದ್ವಿ, ನಾವು ಮಾತಾಡಲ್ಲ ಅಂತ ಹೇಳ್ತಿದ್ರು. ಬಟ್ ಇವತ್ತು ಅದರ ಮುಂದುವರೆದ ಭಾಗವಾಗಿ ಅನಿರುದ್ಧ ಅವರ ಲೇಖನಗಳು ಎಷ್ಟು ಒಳ್ಳೆಯ ಲೇಖನ ಅಂದರೆ, ಒಬ್ಬ ವ್ಯಕ್ತಿ ಬಗ್ಗೆ ನಮಗೆ ನಿಜವಾದ ಅಂತರಂಗದ ಸತ್ಯಗಳು ಗೊತ್ತಾಗೋದು ಅವರು ಬರೆದ ಪುಸ್ತಕದ ಮೂಲಕ ಅಂತ. ಅವರ ಮದುವೆಯ ಒಂದು ಸೊಗಸಾದ ಪ್ರೇಮ ಕಥೆ ಇದೆ, ಅದು ಭಾಳ ಚೆನ್ನಾಗಿದೆ ಆ ಪುಸ್ತಕದಲ್ಲಿ. ಅದೊಂದು ಹೇಳ್ತೀನಿ, ಯಾಕಂದರೆ it might interest you to read the book. ಅವರು ಒಂದು ನಾಟಕ ಮಾಡ್ತಾರೆ, ವಿಷ್ಣುವರ್ಧನ್ ಅಣ್ಣ ಅವರು ಡೈರೆಕ್ಟರ್ ಆಗಿದ್ದರು, ರಂಗ ತಂಡ ಇಟ್ಕೊಂಡಿದ್ರು. ಒಂದು ನಾಟಕ ಮಾಡ್ತಾರೆ, ಆ ನಾಟಕಕ್ಕೆ ಎಲ್ಲ ಎಲ್ಲ ಬಂದಿರ್ತಾರೆ, ಕೀರ್ತಿ, ಚಂದನ, ಭಾರತಿ ಮೇಡಮು, ವಿಷ್ಣುವರ್ಧನ್ ಎಲ್ಲ ಬಂದಿರ್ತಾರೆ. ಇವರಿಗೆ ವಿಷ್ಣುವರ್ಧನ್ ನಾಟಕ ನೋಡ್ತಿದ್ದಾರೆ ಅಂತ ಬಹಳ ಬಹಳ ಖುಷಿ. ಆ ನಾಟಕ ನೋಡಿದ ನಂತರ ಈ ಅಪರಿ ಬಂದು ಬಹಳ ಚೆನ್ನಾಗಿ ಮಾಡ್ತೀವಿ ಅಂತ ಇವರನ್ನು ಹೊಗಳ್ತಾರೆ. ಅದು ಅಂದರೆ ಒಬ್ಬ ಪ್ರೇಕ್ಷಕ ಮತ್ತು ಒಬ್ಬ ನಟನ ಸಂಬಂಧ. ಅದಾಗಿ ಎಷ್ಟೋ ದಿನಗಳ ನಂತರ ಇವರಿಗೊಂದು ಸಿನಿಮಾ ಸಿಗುತ್ತೆ, ಫಸ್ಟ್ ಸಿನಿಮಾ ಆಗಿರುತ್ತೆ. ಎರಡನೇ ಸಿನಿಮಾಗೆ ಸೈನ್ ಮಾಡಿರ್ತಾರೆ. ಆ ಟೈಮಲ್ಲಿ ಭೇಟಿಯಾದಾಗ ಅವ್ರು ಕೇಳ್ತಾರೆ ವಿಷ್ಣುವರ್ಧನ್, ನನ್ನ ಮಗಳನ್ನ ಮದುವೆ ಆಗ್ತೀಯ ಅಂತ. ಇವರಿಗೆ ಲೈಫ್ ಟೈಮಲ್ಲಿ ಅಂದರೆ ಎಂಥ ಒಂದು ಮೊಮೆಂಟ್ ಅಂದರೆ, ಅಭಿಮಾನಿ ವಿಷ್ಣುವರ್ಧನ್ ಅವರ ಅಭಿಮಾನಿಗಳು, ದೊಡ್ಡ ನಟ, ಅವ್ರು ಬಂದು ನನ್ನನ್ನೇ ಯಾಕೆ ಆಯ್ಕೆ ಮಾಡಿಕೊಂಡ್ರು ಅಂತ ಈ ಪ್ರಶ್ನೆ ಆಗ್ತಾ ಹೋಗ್ತದೆ. ಮುಂದೆ ಇವರು ಒಪ್ಪಿ ಮದುವೆ ಆಗಿದ್ದು ಅದೆಲ್ಲ ಬೇರೆ ಪ್ರಶ್ನೆ. ಬಟ್ ಆ ಪ್ರಶ್ನೆಯನ್ನು ಒಬ್ಬ ಮೇರು ನಟ ತನ್ನನ್ನು ಕೇಳಿದಾಗ ಆದ ರೋಮಾಂಚನದ ಬಗ್ಗೆ ಒಂದು ಲೇಖನ ಇದೆ ಇದರಲ್ಲಿ. ನಮ್ಗೆ ಗೊತ್ತಿರಲ್ಲ ಅವ್ರು ಮದುವೆ ಆಗಿದ್ರು, ಹಿಂಗೆ ಲವ್ ಮ್ಯಾರೇಜ್ ಅಂದ್ಕೊಂಡಿದ್ವಿ, ಹಿಂಗೆಲ್ಲ ಅಂದ್ಕೊಂಡಿದ್ವಿ. ಬಟ್ ಅದು ಯಾವುದೂ ಅಲ್ಲ ಅಂತ ಈ ಪುಸ್ತಕ ಓದಿದಾಗ ಗೊತ್ತಾಗುತ್ತೆ. ಇನ್ನೊಂದು ಲೇಖನ ಇದೆ, ಕನ್ನಡಿಗಳನ್ನು ಮಾರುವ ಊರಲ್ಲಿ ಅಂತ. ಅಂದರೆ ಈ ಸ್ಟಾರ್ಗಳಿಗೆ ಅಂದರೆ ನಟರಿಗೆ ಏನಿರುತ್ತೆ ಅಂದರೆ, ಅವ್ರು ಎಲ್ಲಿ ಹೋದರೂ ಅವ್ರ ಮುಂದೆ ಕನ್ನಡಿ ಇರುತ್ತೆ. ಅವ್ರು ಕ್ಯಾರವಾನಿಗೆ ಹೋದರೆ ಅಲ್ಲಿ ಕನ್ನಡಿ ದೊಡ್ಡ ಮಿರರ್ ಇರುತ್ತೆ, ಲೈಟ್ ಹಾಕಿರ್ತಾರೆ. ಎಲ್ಲಿ ಹೋದರೂ ತಾನೇ ಕಾಣುವಂಥದ್ದು ಅವರಿಗೆ ಭಾಳ ಸಹಜವಾದದ್ದು. ಅಂದರೆ ನಟ ತನ್ನನ್ನು ನೋಡ್ಕೊಳ್ತಾ ಇರ್ಬೇಕು, ಕರೆಕ್ಟ್ ತಾನು ದಪ್ಪ ಆಗಿದ್ದೀನ, ತೆಳ್ಳಗಿದ್ದೀನ, ಮೇಕಪ್ ಸರಿ ಇದೆಯಾ, ಚೆನ್ನಾಗಿ ಕಾಣ್ತೀನ ಸ್ಕ್ರೀನಲ್ಲಿ ಅಂತ. ಹಾಗೆ ನೋಡಿಕೊಳ್ಳುವ ಹೊತ್ತಲ್ಲಿ ಒಂದು ಅಂದರೆ ಓದಿಲ್ದಿದ್ರೆ ಬರಲ್ಲ, ಒಂದು ನಾರ್ಸಿಸಸ್ ಅಂತ ಒಂದು ತತ್ವ ಇದೆ. ಒಬ್ಬ ನಾರ್ಸಿಸಸ್ ಅಂತ ಇರ್ತಾನೆ, ಅವನು ಎಷ್ಟು ಸುಂದರನಾಗಿರ್ತಾನೆ ಅಂದರೆ ಅವನು ಕ್ರಮೇಣ ಒಂದು ನದಿಯಲ್ಲಿ ಹೋಗಿ ಅವನ ಮುಖವನ್ನು ನೋಡ್ಕೊತಾನೆ ಒಂದು ಒಂದು ಕೊಳದಲ್ಲಿ. ಅದನ್ನು ನೋಡ್ತಾ ಇದ್ದು ಬಿಡ್ತಾನೆ, ಎಷ್ಟು ಚೆನ್ನಾಗಿದ್ದಾನೆ ಇದು ಅಂತ ತನ್ನ ಪ್ರತಿಬಿಂಬ ಪ್ರತಿಬಿಂಬವನ್ನೇ ನೋಡ್ತಾ ಕಳೆದು ಹೋಗ್ತಾನೆ. ಒಬ್ಬ ನಟ ಕೂಡ ಹಾಗೆ ತನ್ನ ಪ್ರತಿಬಿಂಬವನ್ನು ನೋಡ್ತಾ ನಾರ್ಸಿಸಿಸಮ್ಗೆ ಒಳಗಾಗಿ ಕಳೆದು ಹೋಗಬಾರ್ದು ಹೇಳುವ ಎಚ್ಚರದ ಎಚ್ಚರವನ್ನು ಹೇಳ್ತಾ ಆ ಲೇಖನ ಎಂಡ್ ಆಗುತ್ತೆ. ಸೊ ಈ ಥರದ ಲೇಖನಗಳು ಅಂದರೆ ಪ್ರತಿಯೊಂದು ಲೇಖನವನ್ನು ಓದಿದಾಗಲೂ ಕೂಡ ಈ ಸಾಲುಗಳ ನಡುವೆ ಇದೆಯಲ್ಲ, ಅದು ನಮ್ಮ ಜರ್ನಲಿಸ್ಟ್ಗಳಿಗೆ ಭಾಳ ಪ್ರಸಿದ್ಧವಾದ ಸಾಲು. ಬಿಟ್ವೀನ್ the lines ಓದಬೇಕು ಅಂತ ನಮಗೆ ನಮ್ಮ ವೈ ಎನ್ ಕೆ ಹೇಳ್ತಾ ಇದ್ರು. ಬರ್ದಿದ್ದು ಓದಬೇಡ, ಎರಡು ಸಾಲುಗಳ ನಡುವೆ ಸತ್ಯ ಇರುತ್ತೆ ಅಂತ. ಗುಲ್ಜಾರ್ ಹೇಳ್ತಾರೆ, ಇಜಾಜ್ ಸಿನಿಮಾ ಮಾಡಿದಾಗ ನಾನು ಒಂದು ಡೈಲಾಗ್ ಬರೆದೆ, ಆ ಡೈಲಾಗ್ ಹೇಳಲಿಕ್ಕೆ ಸರಿಯಾದ ನಟನ ಹುಡುಕ್ತಾ ಇದ್ದೆ. ಏನಂದರೆ ಅವಳು ಆ, ಪ್ರೇಯಸಿ, ಅವನ ಹಳೆಯ ಪ್ರೇಯಸಿ ರೈಲ್ವೆ ಸ್ಟೇಷನ್ ಕೂತಿರ್ತಾಳೆ. ಇವನು ಬಂದು ಇಳಿದು ಬಂದು ಬಾಗಿಲಲ್ಲಿ ನಿಂತ್ಕೊಂಡು ಒಳಗಡೆ ಬರ್ತಾನೆ. ಆತ ಒಳಗೆ ಬಂದ, ಅವಳನ್ನು ನೋಡಿದ. ಇಷ್ಟೇ ಬರೆದಿರೋದು ನಾನು ಸ್ಕ್ರೀನ್ ಪ್ಲೇನಲ್ಲಿ. ಬಟ್ ಅವನು ಬಂದು ಅವಳನ್ನು ನೋಡಿದ ಅಂತ ಹೇಳುವ ಹೇಳುವಾಗ ಅಲ್ಲಿ ಎಷ್ಟು ಮೀನಿಂಗ್ ಇರಬೇಕಾದ್ರೆ, ಅವಳನ್ನು ಹಿಂದೆ ನೋಡಿದ್ದು, ಭೇಟಿಯಾಗಿದ್ದು, ಬೇರೆ ಆಗಿದ್ದು, ಜಗಳ ಆಗಿದ್ದು ಎಲ್ಲ ಒಂದು ಎಕ್ಸ್ಪ್ರೆಷನ್ ಬರಬೇಕು. ಅಷ್ಟ ನಟ ಸಿಗದೆ ಹೋದರೆ, ನಸೀರುದ್ದೀನ್ ಶಾ ಮಾಡಿ ಅಂತ ಒಂದು ಪಾತ್ರ ಸಿಗದೆ ಹೋದರೆ, ಅಂದರೆ ಒಂದು ನಟ ಸಿಗದೆ ಹೋದರೆ ಅದನ್ನು ಮಾಡೋಕ್ಕಾಗಲ್ಲ. So actor always should read between the lines ಅಂತ. ಎರಡು ಸಾಲುಗಳನ್ನು ಯಾರು ಬೇಕಾದ್ರೂ ಹೇಳ್ಬಿಡ್ಬೋದು ಬರೆದು, ಆದರೆ ಅದನ್ನು ನಟಿಸುವಾಗ ಆ ಎರಡು ಸಾಲುಗಳ ನಡುವೆ ಇರುವಂಥ ಅರ್ಥವನ್ನು ಸ್ವೀಕಾರ ಮಾಡಿ ಆ ಅರ್ಥದ ಒಳಗೆ ನುಸುಳಿಕೊಂಡು ಆತ ನಟಿಸಬೇಕಾಗುತ್ತೆ. ಈ ಲೇಖನದಲ್ಲಿ, ಇಡೀ ಪುಸ್ತಕದಲ್ಲಿ ಈ ಥರದ ವಿಶಿಷ್ಟವಾದ ಅನುಭವಗಳನ್ನು ಬರೆದಿದ್ದಾರೆ. ನನಗೆ ಭಾಳ ಖುಷಿಯಾಗೋದು ಏನಂದರೆ, ಇವರು ಪುಸ್ತಕ ಬಿಡುಗಡೆಗಳಿಗೆ ಬರ್ತಾಯಿದ್ರು, ಪುಸ್ತಕಗಳನ್ನು ಓದಿ ಪ್ರತಿಕ್ರಿಯೆ ನೀಡ್ತಾಯಿದ್ರು. ಇವತ್ತು ಚಿತ್ರರಂಗದಲ್ಲಿ ಬಹಳ ಅಪರೂಪ ಅಪರೂಪವಾಗಿರುವಂಥ ಪ್ರಕ್ರಿಯೆ ಇದು. ಮೊದಲಾದರೆ ಭಾರತಿ ಮೇಡಮ್ನ ಎಷ್ಟೋ ಫೋಟೋಗಳನ್ನು ನೋಡಿದ್ವಿ. ಅವರು ಶೂಟಿಂಗ್ ಹೋದಾಗ ಶೂಟಿಂಗ್ ಇಲ್ಲದ ಟೈಮಲ್ಲಿ ಪುಸ್ತಕ ಓದ್ತಾ ಕೂತಿರ್ತಿದ್ರು, ಕಾದಂಬರಿಗಳನ್ನು ಓದ್ತಾ ಇದ್ರು. ಇಂಥ ಫೋಟೋಗಳನ್ನು ನೋಡ್ತಾ ಇದ್ವಿ. ಇವತ್ತು ಅಂಥ ಫೋಟೋ ಕಾಣಲ್ಲ. ಇವತ್ತೊಂದು ಅದನ್ನು ಮೊಬೈಲ್ ರಿಪ್ಲೇಸ್ ಮಾಡಿದೆ, ರೀಲ್ಸ್ ನೋಡ್ತಾ ಇರ್ತಾರೆ, ಹೀಗೆಲ್ಲ ಇದೆ. ಬಟ್ ಆ ಓದು ಅವರನ್ನು ಹೆಂಗೆ ಮುಂದಕ್ಕೆ ತಗೊಂಡು ಹೋಗುತ್ತೆ, ಹೇಗೆ ಅವರ ಆ್ಯಕ್ಟಿಂಗಿಗೆ ಹೆಲ್ಪ್ ಆಗುತ್ತೆ, ಇದೆಲ್ಲ ನಾವು ರೀಡಿಂಗ್ ಆ್ಯಂಡ್ ಆ್ಯಕ್ಟಿಂಗ್ ಅಂದರೆ ಓದುವ ನಟರನ್ನು ನೋಡಿದಾಗ ಗೊತ್ತಾಗುತ್ತೆ. ಸೊ ಇದನ್ನೆಲ್ಲ ಇವತ್ತು ನಾನು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನನಗೆ ಈ ಮನೆಯ ಜೊತೆ ಇರುವಂಥ ಇನ್ನೊಂದು ಋಣ ಏನಂದರೆ, ವೆಂಕಟೇಶಿಗೆ ಗೊತ್ತು. ವೆಂಕಟೇಶ್ ಅವರ ಚಿಕ್ಕಪ್ಪ ಸುಧೀಂದ್ರ ಅಂತಿದ್ರು. ನಾನು ಇಲ್ಲಿಗೆ ಬರ್ತಾ ಇದ್ದೆ. ಒಂದ್ಸಲ ವಿಷ್ಣುವರ್ಧನ್ ನಮ್ಮ ಮನೆಗೆ ಫೋನ್ ಮಾಡಿದ್ದಾರೆ, ನಾನು ಹೊರಟು ಬಿಟ್ಟಿದ್ದೆ, ಲ್ಯಾಂಡ್ಲೈನು. ನಮ್ಮ ಅಮ್ಮ ಫೋನ್ ತಗೊಂಡಿದ್ದಾರೆ, ಅಮ್ಮ ಏನೋ ಮಾತಾಡಿದ್ದಾರೆ ಏಕವಚನದಲ್ಲಿ. ಸೊ ಹಾಗಾಗಿ ನನಗೆ ರಾತ್ರಿ ಮನೆಗೆ ಹೋದಾಗ ಒಂದು ಸರ್ಪ್ರೈಸ್ ಇದೆ. ಮನೆಯಲ್ಲಿ ಒಂದು ಹೂವಿನ ಹೂವು ಮತ್ತು ಹಣ್ಣು ಇಟ್ಟಿದ್ದಾರೆ. ಯಾರಂದರೆ ಸುಧೀಂದ್ರಂಗೆ ಫೋನ್ ಮಾಡಿ ವಿಷ್ಣುವರ್ಧನ್ ಅವರು ನಮ್ಮ ಮನೆಗೆ ಹೋಗಿ ನಮ್ಮ ತಾಯಿಯನ್ನು ಭೇಟಿಯಾಗಿದ್ದಾರೆ, ನನ್ನ ಅಮ್ಮ ಜ್ಞಾಪಕ ಬಂದರು ಅಂತೇಳಿ ಕತ್ರಿಗುಪ್ಪೆಯಲ್ಲಿರೋ ನಮ್ಮ ಮನೆಗೆ ಹೋಗಿ ನಮ್ಮ ಅಮ್ಮನನ್ನು ಭೇಟಿಯಾಗಿದ್ದಾರೆ. ನಾನು ಏನು ಸರ್ ಇದು ಅಂದೆ, ಇದಕ್ಕೆ ನನಗೂ ನಿನಗೂ ಇದಕ್ಕೆ ಸಂಬಂಧ ಇಲ್ಲ, ನನಗೂ ಅಮ್ಮನಿಗೂ ಸಂಬಂಧಪಟ್ಟಿದ್ದು ಅಂಥೇಳಿ. ಅಂದರೆ ಎಂಥ ಅಂದರೆ ಎಷ್ಟು ದೊಡ್ಡ ನಟರು, ಎಷ್ಟು ವಿನಯವಂತರಾಗಿ ಮತ್ತು ಎಷ್ಟು ಒಂದು ಪ್ರೀತಿಯಿಂದ ಆಪ್ತ ಆಪ್ತತೆಯಿಂದ ಇರ್ತಾ ಇದ್ರು ಅಂತ ಹೇಳೋದಕ್ಕೆ ಈ ಘಟನೆಯನ್ನು ಹೇಳಿದೆ. ಸೊ ಇವತ್ತು ಇಲ್ಲಿ ಬಂದು ಈ ಪುಸ್ತಕವನ್ನು ನೀವೆಲ್ಲ ಓದಿ, ಇದು ಭಾಳ ಅಂದರೆ ನಾನು ಸುಮ್ಮನೆ ಹೊಗಳ್ತಿಲ್ಲ, ನಾನು ಹೊಗಳ್ತಿದ್ದೀನಿ ಅಂತ ಅನಿಸ್ಬೋದು, ಆದರೆ ಹೊಗಳಿಕೆಗೆ ಅರ್ಹವಾದ ಕೆಲಸವನ್ನು ಇವರು ಮಾಡಿದ್ದಾರೆ. ಭಾಳ ಸೊಗಸಾದ ಪುಸ್ತಕ. ಅದರಲ್ಲಿ ಇರುವಂಥ ಮೂವತ್ತೈದು ನಲವತ್ತು ಲೇಖನಗಳು, ನಲವತ್ತು ಲೇಖನಗಳಲ್ಲಿ ಪುಟ್ಟ ಲೇಖನಗಳಿವೆ, ಭಾಳ ಸುದೀರ್ಘವಾದ ಲೇಖನ ಇದೆ. ಆಮೇಲೆ ಅವರೇ ಹೇಳಿದಾಗೆ ಹೇಗೆ ಒಂದು ಮಾತು ನಾವು ಹೇಳ್ತೀವಿ, ಹೊಸೊಬ್ಬರು ಬರೆದಾಗ ಟೀಕಿಸಬೇಕು, ಹೊಸೊಬ್ಬರು ಬರೆದಾಗ ಅದನ್ನು ವಿಮರ್ಶಾತ್ಮಕವಾಗಿ ನೋಡಬೇಕು ಅಂತ. ಬಟ್ ಅದನ್ನು.